Andhra Pradesh ದ srikakulam ನಲ್ಲಿ ಕಾಲ್ತುಳಿತ ದುರಂತ ಸಂಭವಿಸಿದೆ. ಕಾಲ್ತುಳಿತದಲ್ಲಿ 8 ಮಹಿಳೆಯರು, 2 ಮಕ್ಕಳು ಸಾವನ್ನಪ್ಪಿದ್ದಾರೆ. ವೆಂಕಟೇಶ್ವರ ಸ್ವಾಮಿ ದೇಗುಲದಲ್ಲಿ ಭೀಕರವಾಗಿ ಆದಂತಹ ಕಾಲ್ತುಳಿತ ಇದು. 8 ಜನ ಮಹಿಳೆಯರು ಮೃತಪಟ್ಟಿದ್ದಾರೆ, 2 ಮಕ್ಕಳು ಸಾವನ್ನಪ್ಪಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. srikakulam ನ ಕಾಶಿಬುಗ್ಗ ವೆಂಕಟೇಶ್ವರ ದೇಗುಲದಲ್ಲಿ ಆದಂತ ಕಾಲ್ತುಳಿತದಲ್ಲಿ ನೋಡಿ ಎಲ್ಲೆಂದ್ರಲ್ಲಿ ಓಡಿದ್ದಾರೆ ಭಕ್ತರು, ಚಲ್ಲಾಪಿಲ್ಲಿ ಆಗಿದ್ದಾರೆ. ದೇಗುಲದಲ್ಲಿ ಎದ್ನೋ ಬಿದ್ನೋ ಅಂತ ಓಡ್ ಹೋಗಿದ್ದಾರೆ ಭಕ್ತರು. ತಮ್ಮ ಪ್ರಾಣ ಉಳಿಸ್ಕೊಂಡ್ರೆ ಸಾಕಪ್ಪ ಅಂತ ಪರದಾಡಿದ್ದಾರೆ ಮಹಿಳೆಯರು. ಕಾಲ್ತುಳಿತದಲ್ಲಿ ಸಾವಿನ ಸಂಖ್ಯೆ ಮತ್ತಷ್ಟು ಹೆಚ್ಚಾಗೋ ಸಾಧ್ಯತೆ ಇದೆ. ಮತ್ತಷ್ಟು ಸಾವಿನ ಸಂಖ್ಯೆ ಹೆಚ್ಚಾಗೋ ಸಾಧ್ಯತೆ ಇದೆ ಅಂತ ಯಾಕೆ ಹೇಳೋದು ಅಂದ್ರೆ, ಈ ಕಾಲ್ತುಳಿತ ಆದಂತ ಸಂದರ್ಭದಲ್ಲಿ ಉಸಿರಾಟದ ತೊಂದರೆನೆ ಮೇಯ್ನ್ ಆಗಿ ಆಗೋದು. ಒಬ್ರನ್ನ ಒಬ್ರು ತುಳ್ಕೊಂಡು ಹೋದಂತ ಸಂದರ್ಭದಲ್ಲಿ ಗಾಯಗಳೇ ಆಗೋದು. ಹಾಗಾಗಿ ಕಾಲ್ತುಳಿತ ಆದಾಗ ಬದುಕುಳಿದವರು, ಅಂದ್ರೆ ಆ ಕಾಲ್ತುಳಿತಕ್ಕೆ ಒಳಪಟ್ಟವರು, ಗಾಯಗೊಂಡವರು ಬದುಕುಳಿದಿರುವಂತದ್ದು ಉದಾಹರಣೆಗಳು ತುಂಬಾ ಕಡಿಮೆ. ತುಂಬಾ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅಂದ್ರೆ ಬದುಕಿಲ್ಲ, ಅಥವಾ ಏನೋ ಸಣ್ಣ ಪುಟ್ಟ ಗಾಯ ಅಂದ್ರೆ ಅಲ್ಲೇ ಎದ್ದಿರ್ತಾರೆ, ಎಚ್ಚೆತ್ಕೊಂಡು ಆಸ್ಪತ್ರೆಗೆ ಹೋಗಿರ್ತಾರೆ, ಟ್ರೀಟ್ಮೆಂಟ್ ಪಡ್ಕೊಳ್ತಾರೆ. ಅವ್ರು ತುಂಬಾ ಉಸಿರಾಟದ ತೊಂದರೆ ಇದೆ ಅಂದ್ರೆ ಬದುಕೋದು ಕಷ್ಟ. ಹಾಗಾಗಿ ಸಾವಿನ ಸಂಖ್ಯೆ ಮತ್ತಷ್ಟು ಏರಿಕೆ ಆಗಬಹುದು ಅನ್ನುವಂಥ ಸಾಧ್ಯತೆ. ಎಲ್ಲಿ ದೇವಸ್ಥಾನ ಆಗ್ಲಿ ಅಥವಾ ಸೆಲೆಬ್ರಿಟಿ ಶೋಗೆ ಅಂತ ಹೋದಂತ ಸಂದರ್ಭದಲ್ಲಾಗ್ಲಿ, ರಾಜಕಾರಣಿಗಳು ಮಾಡುವಂತ ರ್ಯಾಲಿಗಳಾಗ್ಲಿ, ಅಲ್ಲೆಲ್ಲ ಕೂಡ ಇಂತಹ ಕಾಲ್ತುಳಿತ ಸಂಭವಿಸ್ತಾನೆ ಇರುತ್ತೆ. ಕಾರಣ, ಜನರು ಒಂದೇ ಜಾಗದಲ್ಲಿ ಏಕಾಏಕಿಯಾಗಿ ಹೆಚ್ಚು ಜನರು ಸೇರ್ಕೊಳ್ತಾರೆ. ಅವರೇ ದರ್ಶನ ಪಡ್ಕೊಳ್ಬೇಕು, ಅವರೇ ಸೆಲೆಬ್ರಿಟಿ ನೋಡ್ಬೇಕು, ಅಥವಾ ಅವರೇ ಆ ಭಾಷಣವನ್ನ ಎದುರುಗಡೆ ನೋಡ್ಬೇಕು, ತಮ್ಮ ನೆಚ್ಚಿನ ನಾಯಕನನ್ನು ನೋಡ್ಬೇಕು. ಇಂಥ ಸಂದರ್ಭದಲ್ಲೆಲ್ಲ ಕಾಲ್ತುಳಿತ ಆಗ್ತಾನೆ ಇದೆ. ಆದ್ರೂ ಅಮಾಯಕ ಜನರು, ಅಮಾಯಕ ಅದರಲ್ಲೂ ಕೂಡ ಮಕ್ಕಳು, ಇನ್ನೂ ಕೂಡ 1 ವರ್ಷ, 2 ವರ್ಷ, 3 ವರ್ಷದ ಮಕ್ಕಳೇನಿರ್ತಾರೆ, ತಂದೆ ತಾಯಿ ಜೊತೆಗೆ ಬಂದಂಥ ಮಕ್ಕಳು, ಏನೂ ತಿಳಿದೇ ಇರುವಂಥ ಮಕ್ಕಳು ಕೂಡ ಇಲ್ಲಿ ಮೃತಪಟ್ಟಿದ್ದಾರೆ. ಮಗುವನ್ನ ಕಳ್ಕೊಂಡಂತ ತಂದೆ ತಾಯಿ ರೋಧಿಸ್ತಿದ್ದಾರೆ, ಜೊತೆಗೆ ಆ ಕುಟುಂಬದ ಸದಸ್ಯರನ್ನ ಕಳ್ಕೊಂಡಿರುವಂಥವ್ರು ರೋಧಿಸ್ತಾ ಇದ್ದಾರೆ. ಅವರ ಆಕ್ರಂದನ ಮುಗಿಲ್ ಮುಟ್ತಾ ಇದೆ. ಒಟ್ಟು 8 ಜನ ಮಹಿಳೆಯರು, 2 ಜನ ಮಕ್ಕಳು ಈ ಒಂದು ದುರ್ಘಟನೆಯಲ್ಲಿ ಸಾವನ್ನಪ್ಪಿರೋದು. ಈ ಕಾಲ್ತುಳಿತ ಅನ್ನೋದನ್ನ ಯಾರಿಗೂ ಕೂಡ ನಿಯಂತ್ರಣ ಮಾಡೋದಕ್ಕಾಗಲ್ಲ. ಕಾರಣ, ಜನರೇ ಸೇರ್ಕೊಂಡು ಜನರಿಂದನೇ ಆಗುವಂತ ಘಟನೆ ಇದು. ಜಿಲ್ಲಾಡಳಿತಕ್ಕೆ ಯಾವುದೇ ಮಾಹಿತಿ ನೀಡದೆ ಕಾರ್ಯಕ್ರಮ ಇತ್ತು ಅಂತ ಹೇಳಲಾಗ್ತಾ ಇದೆ. ಖಾಸಗಿಯಾಗಿ ನಿರ್ಮಿಸಿರುವಂತ ವೆಂಕಟೇಶ್ವರ ದೇಗುಲ ಇದು. Andhra Pradesh ದ ಮುಜರಾಯಿ ಇಲಾಖೆಯಿಂದ ಸ್ಪಷ್ಟನೆ ಕೊಟ್ಟಿದ್ದಾರೆ. ಯಾವುದೇ ಅನುಮತಿ ಇಲ್ಲ ಅಥವಾ ಭದ್ರತೆಗೆ ಸಂಬಂಧಪಟ್ಟಂತೆ ಅವರು ಪೊಲೀಸರಿಗೆ ಹೇಳಿಲ್ಲ, ಇನ್ಫಾರ್ಮ್ ಮಾಡಿಲ್ಲ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇದೇ ಮಾಡ್ಕೊಂಡಿರುವಂತ ಎಡವಟ್ಟು. ಅಟ್ಲೀಸ್ಟ್ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ರು ಅಂದ್ರೆ ಭದ್ರತೆ ಇರ್ತಾ ಇತ್ತು. ಅವ್ರನ್ನ ಒಳಗ್ ಕಳ್ಸೋದಾಗ್ಲಿ, ಎಕ್ಸಿಟ್ ಆಗ್ಲಿ, ಇದೆಲ್ಲದಕ್ಕೂ ಒಂದು ವ್ಯವಸ್ಥೆ ಮಾಡ್ತಾ ಇದ್ರು. ಇಲ್ಲಿ ಜಿಲ್ಲಾಡಳಿತಕ್ಕೂ ಕೂಡ ಯಾವುದೇ ಮಾಹಿತಿ ಕೊಟ್ಟಿಲ್ಲ, ಅನುಮತಿ ಪಡ್ಕೊಂಡಿಲ್ಲ. ಖಾಸಗಿಯಾಗಿ ನಿರ್ಮಿಸಿರುವಂತ ವೆಂಕಟೇಶ್ವರ ದೇಗುಲ ಇದು ಅಂತ ಕೂಡ ಹೇಳಲಾಗ್ತಾ ಇದೆ. ಖಾಸಗಿನೋ ಸರ್ಕಾರಿನೋ, ಆದ್ರೆ ಇಲ್ಲಿ ಸಾವನ್ನಪ್ಪಿರೋದು ಜನಸಾಮಾನ್ಯರು, ಒಟ್ಟು 10 ಜನ. ಇದರ ಹೊಣೆಯನ್ನ ಯಾರು ಹೊತ್ಕೊಳ್ತಾರೆ? ಅದು ಈಗ ಸದ್ಯಕ್ಕಿರುವಂತ ಪ್ರಶ್ನೆ.
ಕಾಶಿಬುಗ್ಗ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಆಗಿರುವಂತ ಕಾಲ್ತುಳಿತ ಇದು. ಪ್ರತಿಯೊಂದು ಕಾಲ್ತುಳಿತದ ಬಗ್ಗೆ ಹೇಳುವಂತ ಸಂದರ್ಭದಲ್ಲೂ ಕೂಡ ನೀವು ಯಾರನ್ನ ಹೊಣೆ ಮಾಡ್ತೀರಾ? ಇಲ್ಲಿ ಜನರು ಬಂದು ಸೇರ್ಕೊಂಡಿರ್ತಾರೆ ಅಂದ್ರೆ ಪ್ರಾಕೃತಿಕ ವಿಕೋಪ ಅಲ್ಲ ಇದು, ಅಥವಾ ಬೈ ಆಕ್ಸಿಡೆಂಟ್ಲಿ ಆಗುವಂತ ಯಾವುದೋ ಸ್ಫೋಟ ಅಲ್ಲ. ಜನರೇ ಸೇರ್ಕೊಂಡು ಒಬ್ರ ಮೇಲೆ ಒಬ್ರು ಬಿದ್ದು ಆಗುವಂತ ಈ ಘಟನೆ ಏನಿದೆ ಇದು ನಿಜಕ್ಕೂ ಕೂಡ ಪ್ರತಿ ಬಾರಿ ಆದಂತ ಸಂದರ್ಭದಲ್ಲೂ ಆಶ್ಚರ್ಯ ಅನ್ಸುತ್ತೆ. ಯಾಕೆ ಇಷ್ಟು ಜನರು ಸೇರ್ಬೇಕಾಗಿತ್ತಪ್ಪ, ಯಾಕೆ ಭದ್ರತೆ ಸರಿಯಾಗಿ ತೆಗೆದುಕೊಂಡಿಲ್ಲ, ವ್ಯವಸ್ಥೆ ಯಾಕೆ ಚೆನ್ನಾಗಿ ಮಾಡಿಲ್ಲ ಅಂತೇಳಿ. ಸದ್ಯ ನೋಡಿ, ಈಗ ಆಗಿರುವಂತ ಒಂದು ದುರಂತದಿಂದ ಒಟ್ಟು 10 ಜನ ಮೃತಪಟ್ಟಿದ್ದಾರೆ. ಈ ವರ್ಷ ಜುಲೈನಲ್ಲಿ ಲೋಕಾರ್ಪಣೆಗೊಂಡಿದ್ದಂತ ದೇಗುಲ ಇದು ಅನ್ನೋದು ಗೊತ್ತಾಗ್ತಾ ಇದೆ. ಖಾಸಗಿ ದೇಗುಲ, ಇನ್ನೂ ಕೂಡ ನಿರ್ಮಾಣ ಹಂತದಲ್ಲಿರುವಂತಹ ದೇಗುಲ. ಆದ್ರೂ ಕೂಡ ಕಾರ್ತಿಕ ಮಾಸದ ಏಕಾದಶಿ ಕಾರ್ಯಕ್ರಮ ಇತ್ತಂತೆ. ದೇಗುಲ ನಿರ್ಮಾಣದ ಬಳಿಕ ಮೊದಲ ಕಾರ್ತಿಕ ಮಾಸ ಆಗಿರೋದ್ರಿಂದ ಮೊದಲ ಕಾರ್ತಿಕ ಮಾಸದ ತರಾತುರಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಬಿಟ್ಟಿದ್ದಾರೆ. ಹರಿಮುಕುಂದ ಪಾಂಡೆ ಎಂಬುವವರಿಗೆ ಸೇರಿದ ದೇಗುಲ ಇದು.